ನಮಸ್ತೆ ಗೆಳೆಯರೇ, welcome back to our YouTube channel. ಸರ್ಕಾರಿ ನೌಕರರಿಗೆ ಹೊಸ ಭರವಸೆಯನ್ನು ಕೊಟ್ಟಂತಹ D C M D K Shivakumar. ಹೌದು, ನೂತನ ಡಿಸಿಎಂ ಆದಂತಹ ಡಿಕೆ ಶಿವಕುಮಾರ್ ಅವರು karnataka ದ ಸರ್ಕಾರಿ ನೌಕರರು ಮತ್ತು ನಿವೃತ್ತಿ ನೌಕರರು ksudhakaran ರಾವ್ ನೇತೃತ್ವದಲ್ಲಿ ರಾಜ್ಯ ಏಳನೇ ವೇತನ ಆಯೋಗದ ವರದಿಯನ್ನು ಸರ್ಕಾರ ಯಾವಾಗ ಜಾರಿಗೆಗೊಳಿಸುತ್ತದೆ ಎಂದು ಈಗಾಗಲೇ ಕಾಯುತ್ತಿದ್ದಾರೆ ಸುಧಾಕರ್ ರಾವ್ ನೇತೃತ್ವದ rajyasarkar ಏಳನೇ ವೇತನಗೋಸ್ಕರ. ಈಗ ಸರ್ಕಾರ ಈ ಯೋಜನೆಯಲ್ಲಿ ಹಲವು ಭರವಸೆಗಳನ್ನು ಈಗಾಗಲೇ ಕೊಡ್ತಾನೆ ಬರ್ತಾ ಇದೆ ಸರ್ಕಾರ. ಆದರೆ ಈಗ D C M D K Shivakumar ಅವರು ಮತ್ತೊಂದು ಹೊಸ ಭರವಸೆಯನ್ನು ಏಳನೇ ವೇತನ ಆಯೋಗದ ಬಗ್ಗೆ ಈಗ ನಾವು ಸರ್ಕಾರಿ ನೌಕರರ ಮುಂದೆ ಇಟ್ಟಿದೆ ಅಂತೆ. ಆ ಯೋಜನೆ ಏನು ನೋಡೋಣ ಬನ್ನಿ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಧಾನಸಭಾ ಪರಿಷತ್ ಚುನಾವಣೆ ನೀತಿ ಸಂಹಿತೆ ಮುಕ್ತಾಯಗೊಂಡಿದೆ. ನೀತಿ ಸಂಹಿತೆ ತೆರವಾದ ಬಳಿಕ karnataka ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯನ್ನು ಸಹ ನಡೆಸಲಾಗಿದೆ. ಆದರೆ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಕ್ಕಿಲ್ಲ. ಈಗ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸರ್ಕಾರಿ ನೌಕರರಿಗೆ ಮತ್ತೊಂದು ಭರವಸೆ ನೀಡಿದ್ದಾರೆ. ಜೂನ್ ಹದಿನೈದರಂದು ಅವರು ಬೆಂಗಳೂರು townhoulನಲ್ಲಿ karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಆಯೋಜಿಸಿದಂತ ಬೆಂಗಳೂರು ನಗರ, ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ನೂತನ ಡಿಸಿಎಂ karnataka ದ ಡಿಕೆ ಶಿವಕುಮಾರ್. ಆಗ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು ಭರವಸೆಯೊಂದು ಕೊಟ್ಟಿದ್ದಾರೆ. ಏನೆಂದರೆ, ಸರ್ಕಾರಿ ನೌಕರರ ಸಮಸ್ಯೆಗಳು ಅರಿವು ನಮಗಿದೆ. ಮಂತ್ರಿಗಳು ಸರ್ಕಾರದ ಸೇವಕರೇ ಹೊರತು ಸಮಸ್ಯೆ ಹೇಗೆ ಪರಿಹಾರ ಎಂಬುದು ಕಂಡುಕೊಳ್ಳಲು ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಎಂದು ಸರ್ಕಾರಿ ನೌಕರರಿಗೆ ಭರವಸೆಯೊಂದನ್ನು ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಧನ್ಯವಾದಗಳು.